ಇವರು ನಾಗ್ಪುರದ ರಸ್ತೆ ಬದಿಯ ಚಹಾ ಮಾರಾಟಗಾರ Dolly Chaiwala. ಇದೀಗ ದಿನ ಬೆಳಗಾಗೋದ್ರೊಳಗೆ ಇವರು ವಿಶ್ವಪ್ರಸಿದ್ಧರಾಗಿದ್ದಾರೆ. ಕಾರಣ ಏನ್ ಗೊತ್ತಾ? ಇವರು ಸ್ವತಃ Bill Gates ಅವರಿಗೆ ಚಹಾ ಕುಡಿಸಿದ್ದಾರೆ. ಆದ್ರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ಟ್ವಿಸ್ಟ್ ಇದೆ. ಅದೇನಂದ್ರೆ, ಇವರಿಗೆ ತಾನು ಬಿಲ್ ಗೇಟ್ಸ್ಗೆ ಚಹಾ ಮಾಡಿ ಕೊಡ್ತಿದ್ದೀನಿ ಅಂತ ಗೊತ್ತೇ ಆಗಿರ್ಲಿಲ್ವಂತೆ. ಮರುದಿನ ಚಹಾದ ಅಂಗಡಿಗೆ ಬಂದಾಗ ತಾನು ಬಿಲ್ ಗೇಟ್ಸ್ಗೆ ಚಹಾ ಕೊಟ್ಟು ವರ್ಲ್ಡ್ ಫೇಮಸ್ ಆಗಿದ್ದೀನಿ ಅಂತ ಗೊತ್ತಾಗಿದೆ. Dolly Chaiwala ಚಹಾ ಮಾಡ್ತಿರೋ ವಿಡಿಯೋವನ್ನು Bill Gates ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಂಡಿದ್ದಲ್ಲದೆ, ಭಾರತದಲ್ಲಿ ಎಲ್ಲೆಲ್ಲೂ ಹೊಸತನವನ್ನು ಕಾಣಬಹುದು, ಸರಳವಾದ ಒಂದು ಕಪ್ ಚಹಾದ ತಯಾರಿಕೆಯಲ್ಲಿಯೂ ಸಹ ಅಂತ ಹೊಗಳಿ ಬರೆದಿದ್ದಾರೆ. ಆ ವಿಡಿಯೋ ಇಲ್ಲಿದೆ ನೋಡಿ.
One chai, please.
Bill Gates ಚಹಾ ಸೇವಿಸ್ತಾ ಇರೋ ವಿಡಿಯೋ ಆನ್ಲೈನ್ನಲ್ಲಿ ಲಕ್ಷಾಂತರ ವೀಕ್ಷಣೆ ಕಂಡಿದೆ. ಈ ಬಗ್ಗೆ ಸುದ್ದಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ Dolly Chaiwala ಅವರು, ಚಹಾ ಕುಡಿಯಲು ಅವರು ನನ್ನ ಬಳಿ ಬಂದಿದ್ದಾಗ ಅವರ ಬಳಿ ನಾನು ಸ್ವಲ್ಪವೂ ಮಾತನಾಡಿರಲಿಲ್ಲ. ಅವರು ನನ್ನ ಪಕ್ಕದಲ್ಲಿ ನಿಂತಿದ್ರು, ನಾನು ನನ್ನ ಕೆಲಸದಲ್ಲಿ ನಿರತನಾಗಿದ್ದೆ. ನನ್ನ ಚಹಾವನ್ನು ಕುಡಿದ ನಂತರ ಅವರು ವಾವ್ dolly ki chai ಎಂದು ಹೇಳಿದರು ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ. ಅಂದಹಾಗೆ ಬಿಲ್ ಗೇಟ್ಸ್ಗೆ ಚಹಾ ನೀಡಿದ ಡಾಲಿಗೆ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಚಹಾ ನೀಡುವ ಇಚ್ಛೆಯೂ ಇದೆಯಂತೆ.